ನಮಸ್ತೆ ಸ್ನೇಹಿತರೆ, ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ಒಂದು ಹೊಸ ರೀತಿಯ ಅಡಿಕೆ ತಳಿಯ ಬಗ್ಗೆ ಮತ್ತು ವಿಡಿಯೋದ ಕೊನೆಯಲ್ಲಿ ನಾವು ಅಡಿಕೆ ಬಿತ್ತನೆ ಬೀಜವನ್ನು ಹೇಗೆ ಮೊಳಕೆ ಬರಿಸುವುದು, ಯಾವ ರೀತಿಯಲ್ಲಿ ಬಿತ್ತನೆ ಮಾಡಬೇಕು ಇನ್ನಿತರ ಒಂದು ಅತ್ಯುಪಯುಕ್ತ ಮಾಹಿತಿಯನ್ನು ನಾನು ಕೊಟ್ಟಿದ್ದೇನೆ ಸ್ನೇಹಿತರೆ. ಹಾಗಾಗಿ ಪೂರ್ತಿ ವಿಡಿಯೋವನ್ನು ನೋಡಿ. ನಿಮಗೆ ಈ ವಿಡಿಯೋ ನೋಡಿ ಖಂಡಿತ ಆಶ್ಚರ್ಯ ಆಗಬಹುದು. ಯಾಕಂತ ಹೇಳಿದರೆ ನಾವು ಒಂದು ಹಿಂಗಾರವನ್ನು ನೋಡಬೇಕಾದ್ರೆ ಹೆಚ್ಚಿನ ತೋಟದಲ್ಲಿ ಅದು ಕೈಗೆಟಕುವುದಿಲ್ಲ, ಅಷ್ಟೆತ್ತರದಲ್ಲಿ ಇರ್ತದೆ. ಇನ್ನು ಅಡಿಕೆ ಆಗಿ ಒಂದು 2-3 ವರ್ಷ ಆಗುವಾಗ ಮತ್ತೆ ಕೊಯ್ಲಿಕ್ಕೆ ಜನ ಕೂಡ ಬೇಕಾಗ್ತದೆ. ಅಂತಹ ತೋಟವೇ ಜಾಸ್ತಿ ಇರುವುದು. ಆದರೆ ಈ ಗಿಡವನ್ನು ನೋಡಿ ಸ್ನೇಹಿತರೆ, ಈ ತೋಟವನ್ನು ನೋಡಿ ನಾನು ತೋರಿಸ್ತೇನೆ. ಕೇವಲ 3, 4, 5 ಗಂಟು ಬಂದ ಕೂಡಲೇ ನಮಗೆ ಅಲ್ಲಿ ಅದು ಅಡಿಕೆ ಆಗುವಂತಹ ಹಿಂಗಾರ. ಕೆಲವರ ತೋಟದಲ್ಲಿ ಹಿಂಗಾರ ಬರಲಿಕ್ಕೆ ಮೊದಲು ಒಂದು ಸಣ್ಣ ಹಿಂಗಾರದ ರೀತಿಯ ರಚನೆ ಬಂದಿರ್ತದೆ ಅಷ್ಟೇ. ಆದರೆ ಇದರಲ್ಲಿ ಬಂದದ್ದು ನೋಡಿ ಸ್ನೇಹಿತರೆ, ನೋಡಿ ಅತ್ಯುತ್ತಮ ಗುಣಮಟ್ಟದ ಹಿಂಗಾರ ಬಂದಿದೆ. ನೋಡಿ ಎಷ್ಟು ಸಣ್ಣ ಗಿಡದಲ್ಲಿ ಅತ್ಯುತ್ತಮ ಗುಣಮಟ್ಟದ ಹಿಂಗಾರ ಬಂದಿದೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಯಾಕಂತ ಹೇಳಿದರೆ ಕೆಲವರಿಗೆ ಆಗ್ಬೋದು ಇದು ಯಾವ ತಳಿ ಅಂತ, ಇನ್ನು ಕೆಲವರಿಗೆ ಆಗ್ಬೋದು ಇದಕ್ಕೆ ಇಂಥ ಗೊಬ್ಬರ ಹಾಕಿರ್ಬೋದು, ಇಲ್ಲದಿದ್ದರೆ ಎಷ್ಟು ಖರ್ಚಾಗಿರ್ಬೋದು ಈ ತೋಟ ಹೀಗೆ ಮಾಡಲಿಕ್ಕೆ. ಹೀಗೆ ನಿಜ ಹೇಳಬೇಕಂತ ಹೇಳಿದರೆ ಸ್ನೇಹಿತರೆ, ಇದೊಂದು ವಿಶೇಷ ತಳಿನೂ ಅಲ್ಲ, ಮತ್ತು ಈ ತೋಟಕ್ಕೆ ಖರ್ಚು ಆಗಲಿಲ್ಲ. ನಾವು ಇದಕ್ಕೆ ವಿಶೇಷ ಗೊಬ್ಬರನೂ ಕೊಡುವುದಿಲ್ಲ. ನಾವು ಒಂದು ಗಮನದಲ್ಲಿ ಇಟ್ಕೊಳ್ಬೇಕು ಏನಂತ ಹೇಳಿದರೆ, ನಾವು ಯಾವುದೇ ಗಿಡಕ್ಕೆ ಅದರ ಬೆಳವಣಿಗೆಯನ್ನು ಅನುಸರಿಸಿ ನಾವು ಗೊಬ್ಬರ ಕೊಡಬೇಕಾಗ್ತದೆ ಹೊರತು ನಮ್ಮಲ್ಲಿ ಹಣ ಇದೆ ಅಂತಲೋ ಇಲ್ಲ ಇದ್ದರೆ ಅಡಿಕೆಗೆ ಗೊಬ್ಬರ ಕೊಡಲೇಬೇಕಂತ ಹೇಳಿಯೋ ತಪ್ಪು ಮಾಹಿತಿಯಿಂದಲೋ ನಾವು ವಿಪರೀತ ಗೊಬ್ಬರವನ್ನು ಕೊಟ್ಟರೆ ಏನಾಗ್ತದೆ ಅಂತ ಹೇಳಿದರೆ ಅಡಿಕೆ ಗಿಡ ವೇಗವಾಗಿ ಬೆಳೆಯಲಿಕ್ಕೆ ಪ್ರಾರಂಭ ಆಗ್ತದೆ. ಹೆಚ್ಚಿನವರಿಗೆಲ್ಲ ಗೊತ್ತು, ಅಡಿಕೆ ತೋಟ ಮಾಡೋದಂತ ಹೇಳಿದರೆ ಒಂದು ದೊಡ್ಡ ಹಣಕಾಸಿನ ವ್ಯವಸ್ಥೆ ಉತ್ತಮವಾಗಿರ್ಬೇಕಂತಲೇ. ಆದರೆ ಹೆಚ್ಚಿನವರಿಗೆ ಹಣ ಬೇಕು ಕೂಡ. ಯಾಕಂತ ಹೇಳಿದರೆ JCB ಬೇಕು, ಅಡಿಕೆ ಗಿಡಕ್ಕೆ ಹಣ ಕೊಡಬೇಕು, ಕೂಲಿಯಲ್ಲಿಗೆ ಹಣ ಕೊಡಬೇಕು, ಗೊಬ್ಬರ ತರಬೇಕು, ಅದನ್ನು ನೆಡುವಂಥ ಕೆಲಸ ಇದೆ. ಹೀಗಾಗಿ ಯಥೇಚ್ಛವಾಗಿ ಹಣ ಬೇಕಾಗ್ತದೆ. ಆದರೆ ನನಗೆ ಬೇಕಾಗಿಲ್ಲ ಅಷ್ಟೇ. ಯಾಕಂತ ಹೇಳಿದರೆ ನನಗೆ ಹಿಟಾಚಿ ಬೇಡ, ಗೊಬ್ಬರ ಬೇಡ, ಮತ್ತು ಕೂಲಿಯಲ್ಲಿನ ಸಂಖ್ಯೆ ಕೆಲಸ ಕೂಡ ಅಷ್ಟೊಂದು ಇರುವುದಿಲ್ಲ, ಕಳೆ ತೆಗಿಲಿಕ್ಕಿಲ್ಲ. ನಮ್ಮ ತೋಟದಲ್ಲಿ ನಾವು ಏನೂ ಮಾಡದೆ ಕೃಷಿ ಮಾಡುವುದಂತ ಹೇಳಿದರೆ ಹೀಗೇನೆ ಸ್ನೇಹಿತರೆ. ಆದರೆ ಬಾಕಿಯವರು ಎಲ್ಲ ಮಾಡ್ತಾ ಕೆಲಸ ಮಾಡ್ತಾ ಕೆಲಸ ಮಾಡ್ತಾ ಅಡಿಕೆ ತೋಟದಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೆ ಕೆಲಸನೇ ಮಾಡ್ತಾ ಇರ್ತಾರೆ ಹೊರತುಪಡಿಸಿದರೆ ಬೇರೆ ಏನೂ ಅವರಿಗೆ ಕೆಲಸ ಇರುವುದಿಲ್ಲ. ಅಡಿಕೆ ತೋಟ ಅಂತಲ್ಲ ಸ್ನೇಹಿತರೆ, ಯಾವುದೇ ಕೃಷಿ ಇರ್ಬೋದು. ಮನುಷ್ಯರು ನಾವು ಎಷ್ಟು ಕಮ್ಮಿ ಹೋದೆವು ತೋಟಕ್ಕೆ ಅಷ್ಟು ಅದು ಒಳ್ಳೆಯ ತೋಟ ಆಗಿರ್ತದೆ. ಯಾಕಂತ ಹೇಳಿದರೆ ನಮಗೆ ಹೋದರೆ ನಾವು ಸುಮ್ಮನೆ ಇರುವುದಿಲ್ಲ. ಅಲ್ಲಿರುವಂತಹ ಕಳೆಯನ್ನು ಕೊಚ್ಚುತ್ತಾ, ಅದರ ಸೋಗೆಯನ್ನು ಕೊಚ್ಚಿ ಹಾಕ್ತಾ, ಅದರ ನೆಲವನ್ನು ಅಗೀತಾ ಏನಾದರೂ ಮಾಡ್ತಾ ಅಲ್ಲಿ ಇರುವಂತಹ ಜೀವಾಣುಗಳ ಒಂದು ಜೈವಿಕ ಕ್ರಿಯೆಯನ್ನು ನಾವು ಅದಕ್ಕೆ ಅಡಚಣೆ ಮಾಡ್ತೇವೆ. ನಾವು ನೋಡಿ ಇಲ್ಲಿ ಇಷ್ಟು ಕಳೆ ಬೆಳೆದಿದೆ, ಹಾಗಾಗಿ ಇಲ್ಲಿ ಜೈವಿಕ ಕ್ರಿಯೆ ಅತಿ ಹೆಚ್ಚಾಗಿ ನಡೀತಾ ಇರ್ತದೆ. ಹೀಗಾಗಿ ನಮ್ಮ ಅಡಿಕೆ ಗಿಡಕ್ಕೂ ಅದರ ಒಂದು ಲಾಭ ಆಗ್ತದೆ. ನಾನು ಬೇರೆ ಕಡೆ ತುಂಬ ತೋಟ ನೋಡಿದ್ದೇನೆ ಸ್ನೇಹಿತರೆ, ಖರ್ಚು ಮಾಡಿರ್ತಾರೆ, ಇಡೀ ಗುಡ್ಡವನ್ನು ಸಮತಟ್ಟು ಮಾಡಿ ಅದಕ್ಕೆ ಚಂದದ ಗುಂಡಿಯನ್ನು ತೆಗೆದು ಅದನ್ನು ನೋಡುವಾಗಲೇ ನಮಗೆ ಈ ಮದರಂಗಿ ಬಿಡಿಸಿದಾಗಿರ್ತದೆ ಗುಂಡಿಗಳೆಲ್ಲ. ಅದರಲ್ಲಿ ತುಂಬ ಖರ್ಚು ಮಾಡಿ ಗಿಡವನ್ನು ತಂದು, ಅದಕ್ಕೆ ಕೂಲಿಯಾಳುಗಳನ್ನು ತಂದು, ಅದಕ್ಕೆ ನೀರಾವರಿ ವ್ಯವಸ್ಥೆ ಎಲ್ಲ ಮಾಡಿಸಿ, ಅದನ್ನು ಗಿಡ ನೆಟ್ಟು, ಅದರ ಬುಡಕ್ಕೆ ಸೊಪ್ಪು ಸದೆಯನ್ನೆಲ್ಲ ತುಂಬಿಸಿ ಗಿಡ ನೆಟ್ಟು ಆಗುವಾಗ ಇವನ ಕೈಯಿಂದ ಕೆಲವು ಲಕ್ಷಗಳು ಜಾರಿ ಹೋಗಿರ್ತದೆ. ಆದರೆ ನಿಜವಾಗಿ ಸಮಸ್ಯೆ ಅಲ್ಲಿಂದ ಪ್ರಾರಂಭ ಆಗ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಮೊದಲ ಮಳೆಗೆ ನಮ್ಮ ಮೇಲ್ಮಣ್ಣು ಕೊಚ್ಚಿ ಹೋಗ್ತದೆ. ಇಲ್ಲಿಂದ ನಮ್ಮ ತೋಟಕ್ಕೆ ಗ್ರಹಚಾರ ಹಿಡಿತದೆ. ಯಾಕಂತ ಹೇಳಿದರೆ ನಮ್ಮ ಭೂಮಿಯ ಮೇಲ್ಮಣ್ಣು ಅಂತ ಹೇಳುವುದು ಅದು ಅತ್ಯುತ್ತಮ ಒಂದು ಪೋಷಕಾಂಶ ಉಳ್ಳಂತಹ ಮಣ್ಣು. 1 ಇಂಚು ಮಣ್ಣು ತಯಾರಾಗಬೇಕಂತ ಹೇಳಿದರೆ ಎಷ್ಟೋ ಸಾವಿರ ವರ್ಷ ಬೇಕಂತೆ, ಇದು ವಿಜ್ಞಾನಿಗಳು ಹೇಳ್ತಾರೆ. ಆದರೆ ನಾವು ಅಂತಹ ಮಣ್ಣನ್ನು ಇಂಚು ಬಿಡಿ, ಮೊದಲ ಮಳೆಗೆ ಕೆಂಪು ನೀರು ಹರಿದು ಹೋಗುವಾಗ ಎಷ್ಟು ಇಂಚು ಮಣ್ಣು ಹೋಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಅಷ್ಟು ಮಣ್ಣು ಮೇಲ್ಮಣ್ಣು ಕೊಚ್ಚಿಕೊಂಡು ಹೋಗಿರ್ತದೆ. ಯಾಕಂತ ಹೇಳಿದರೆ ಅಲ್ಲಿ ದೊಡ್ಡ ದೊಡ್ಡ ಯಂತ್ರೋಪಕರಣಗಳಿಂದ ಅದನ್ನು ನೆಲವನ್ನು ಬಗ್ಗಿದು ಒಗ್ಗಿದು ಏನೋ ಏನೋ ಮಾಡಿ ಅಲ್ಲಿ ನಾವು ಅಡಿಕೆ ತೋಟವನ್ನು ಮಾಡಿರ್ತೇವೆ. ನಾವು ಎಷ್ಟೇ ಚಂದದ ಗುಂಡಿ ತೆಗೆದಿಟ್ಟಿದ್ದರೂ ಕೂಡ ಮೊದಲ ಮಳೆಗೆನೆ ಕೂಡ ಎಲ್ಲ ಗುಂಡಿಗಳು ಮಣ್ಣು ಬಿದ್ದು ಪುನಃ ಅದಕ್ಕೆ ಪುನಃ ಕೂಲಿಯಾಳುಗಳನ್ನು ಭರಿಸಿ ಅವರಿಂದ ಮಣ್ಣನ್ನು ಅಗೆದು ತೆಗೆಸಿ ಏನೇನು ಕೆಲಸ ಮಾಡುವಂಥ ತೋಟಗಳು ಕೂಡ ನಾನು ತುಂಬ ನೋಡಿದ್ದೇನೆ ಸ್ನೇಹಿತರೆ. ನಮ್ಮ ತೋಟದಿಂದ ಯಾವುದೇ ಕಾರಣ ಇರಬಹುದು, ಕೆಂಪು ನೀರು ಹರಿದು ಹೋದರೆ ಮಳೆಗಾಲದಲ್ಲಿ ಆ ತೋಟ ಬರಡು ಅಂತ ಲೆಕ್ಕ. ಬರಡು ಅಂತ ಲೆಕ್ಕ ಅಲ್ಲ, ಅದು ಬರಡು ಆಗಿ ಏನೇನಾಗಿರ್ತದೆ ಅಷ್ಟು ಕಳಪೆ ಭೂಮಿಯಾಗಿರ್ತದೆ ಅದು. ಹೀಗೆ ನಾವು ಕಳೆಯನ್ನು ಬೆಳೆದರೆ ಇದರಿಂದ ಹರಿದು ಹೋಗುವಂತಹ ನೀರು ಸ್ವಚ್ಛ ನೀರಾಗಿರ್ತದೆ. ಯಾಕಂತ ಹೇಳಿದರೆ ಮೇಲ್ಮಣ್ಣು ಕೊಚ್ಚಿಕೊಂಡು ಹೋಗುವುದಿಲ್ಲ, ಇದನ್ನು ಈ ಕಳೆ ತಡೆಯುತ್ತದೆ. ಹಾಗಾಗಿ ಕಳೆ ಇದ್ದರೆ ಒಂದೆರಡು ಲಾಭ ಅಲ್ಲ. ಮೊದಲನೇದಾಗಿ ಎರೆಹುಳಗಳ ಅಭಿವೃದ್ಧಿಯಾಗಿರ್ತದೆ, ಜೀವಿಕ ಜೀವಾಣುಗಳ ಅಭಿವೃದ್ಧಿಯಾಗಿರ್ತದೆ, ಭೂಮಿಯನ್ನು ತಂಪಾಗಿಡ್ತದೆ, ನೀರು ಆವಿಯಾಗದಂತೆ ರಕ್ಷಣೆ ಮಾಡ್ತದೆ, ಮತ್ತು ಅದರ ಸತ್ತ ಕೊಳೆತ ಎಲೆಗಳೆಲ್ಲ ಗಿಡಗಳಿಗೆ ಗೊಬ್ಬರ ಆಗ್ತದೆ, ಮತ್ತು ಮೇಲ್ಮಣ್ಣು ಕೊಚ್ಚಿ ಹೋಗದಂತೆ ತಡೀತದೆ. ನೋಡಿ ಸ್ನೇಹಿತರೆ, ಒಂದು ಕಳೆಯಿಂದ ಎಷ್ಟು ಲಾಭ ಆಗಿದೆ ಅಂತ ನೋಡಿ ಸ್ನೇಹಿತರೆ. ಈಗ ಪುನಃ ಈ ಗಿಡದ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಆಶ್ಚರ್ಯ ಆಗಿರ್ಬೋದು, ಇದು ಯಾವ ತಳಿಯ ಗಿಡ ಅಂತ. ಯಾಕಂತ ಹೇಳಿದರೆ ನಾವು ಎಷ್ಟೇ ಚೆನ್ನಾಗಿ ನಾವು ತೋಟಕ್ಕೆ ಹೋಗಿ ಇಲ್ಲದಿದ್ದರೆ ನರ್ಸರಿಯಿಂದ ತಂದು ನೆಟ್ಟರು ಕೂಡ ಇಷ್ಟು ಸಣ್ಣ ಗಿಡದಲ್ಲಿ ಅಡಿಕೆ ಆಗುವುದು ಭಾರಿ ಕಮ್ಮಿ ನೋಡಲಿಕ್ಕೆ ಸಿಗುವುದು ನಮಗೆ. ದೊಡ್ಡದಾಗಿ ಇರ್ತದೆ ತುಂಬ. ಇದು 4-5 ಗಂಟೆನಲ್ಲಿ ಇದರಲ್ಲಿ ಅಡಿಕೆ ಆಗಿದೆ. ಆದರೆ ವಿಶೇಷ ಏನಂತ ಹೇಳಿದರೆ ಸ್ನೇಹಿತರೆ, ನೀವು ನಂಬ್ತೀರ ಬಿಡ್ತೀರೋ, ಇದು ಮೋಹಿತ್ ನಗರ ಗಿಡದ ಅಡಿಕೆ ಗಿಡ. ಹಾಗಾದರೆ ಮೋಹಿತ್ ನಗರದಲ್ಲಿ ಇಷ್ಟು ಸಣ್ಣ ಗಿಡದಲ್ಲಿ ಆಗ್ತದ ಅಂತ ನಿಮಗೆ ಸಂಶಯ ಬರ್ಬೋದು. ಆದರೆ ಇದು ಆಗಿದ್ದು ಹೇಗೆ ಅಂತ ಹೇಳಿದರೆ ಸ್ನೇಹಿತರೆ, ಇದೊಂದು ರೀತಿ ಏನೋ ಆಗಬೇಕಾದ್ದು ಏನೋ ಆಗಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಮೋಹಿತ್ ನಗರ ಗಿಡದ ಲಕ್ಷಣ ಇದರಲ್ಲಿ ಇಲ್ಲ, ಆದರೆ ಇದು ಒರಿಜಿನಲ್ ಮೋಹಿತ್ ನಗರದವೇ ಗಿಡ. ಹಾಗಾದರೆ ನಿಮಗೆ ಆಶ್ಚರ್ಯ ಆಗೋದು, ಇದು ಏನು ಹೀಗೆ ಅಂತ. ವಿಷಯನ ಗೊತ್ತಾ ಸ್ನೇಹಿತರೆ, ಇದು ಜೇನು ಹುಳುವಿನಿಂದಾದಂತಹ ಒಂದು ವಿಚಿತ್ರ ವಿದ್ಯಮಾನ ಅಂತ ಹೇಳ್ಬೋದು. ಏನಂತ ಹೇಳಿದರೆ, ಇದರ ತಾಯಿ ಗಿಡ ಶುದ್ಧ ಮೋಹಿತ್ ನಗರ ಗಿಡ, ಆದರೆ ಇದರ ತೋಟದ ಪಕ್ಕದಲ್ಲಿ ಇಂಟರ್ಮಂಗಳ ಗಿಡದ ತೋಟ ಇದೆ. ಹಾಗಾಗಿ ಇದು ಏನಾಗಿದೆ ಅಂತ ಹೇಳಿದರೆ ಇದು ಕ್ರಾಸ್ ಬ್ರೀಡ್ ಆಗಿದೆ ಸ್ನೇಹಿತರೆ.
ಜೇನುಹುಳಗಳ ಪರಾಗಸ್ಪರ್ಶದಿಂದಾಗಿ ಇಲ್ಲಿ ಕ್ರಾಸ್ ಬ್ರೀಡ್ ಆಗಿ ಈ ತಳಿಯೊಂದು ಹೊಸ ತಳಿಯಾಗಿ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಇಂಟರ್ಸಿ ಮಂಗಳ ಅದೊಂದು ಥರ ಕುಬ್ಜ ತಳಿ, ಆದರೆ ಮೋಹಿತ್ ನಗರ ಕುಬ್ಜ ತಳಿ ಅಲ್ಲ. ಆದರೆ ಈ ಎರಡರ ಸಮ್ಮಿಶ್ರಣದಿಂದಾಗಿ, ಇದು ಇಂಟರ್ಮಂಗಳ ಮತ್ತು ಮೋಹಿತ್ ನಗರದ ಮಿಶ್ರಣದಿಂದಾಗಿ ಇದು ಒಂದು ಹೊಸ ರೀತಿಯ ತಳಿ ಸೃಷ್ಟಿಯಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿರುವ ಸಾಧಾರಣವಾಗಿ ಎಲ್ಲ ಅಡಿಕೆ ಗಿಡಗಳಲ್ಲಿ ಕೂಡ 4, 5, 6, 7 ಗಂಟಿನೊಳಗೆ ಹಿಂಗಾರ ಬಂದೇ ಬಿಟ್ಟಿದೆ. ಆದರೆ ಇದರ ಮೂಲ ಗಿಡದಲ್ಲಿ ಹೀಗೆ ಇಲ್ಲ. ಮತ್ತು ಇದರ ಸಂಪರ್ಕ ಗಿಡ ಮತ್ತೊಂದು ಇಂಟರ್ಮಂಗಳದಲ್ಲಿ ಕೂಡ ಅಷ್ಟು ಬೇಗ ಆಗಿಲ್ಲ. ಆದರೆ ಅದರಿಂದ ತೆಗೆದ ಅಡಕೆ ಈ ತೋಟದಲ್ಲಿ ಮಾತ್ರ ಹೀಗೆ ಆಗ್ತಾ ಉಂಟು. ಇದರ ತಾಯಿ ತೋಟದಿಂದ ತೆಗೆದ ಪ್ರತಿ ಬೀಜದಲ್ಲೂ ಈ ಲಕ್ಷಣ ಕಂಡು ಬರ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ 4-5 ವರ್ಷದಿಂದ ಈ ಬಿತ್ತನೆ ಬೀಜವನ್ನು ಕೊಂಡೋಗಿ ಮಾಡಿದ ಎಲ್ಲ ತೋಟಗಳಲ್ಲಿ ಕೂಡ ಹೀಗೆ ಅತಿ ಬೇಗವಾಗಿ ಕೆಳಗಿನ ಮಟ್ಟದಲ್ಲಿ ನೆಲದಿಂದ 2, 3, 3 ಗಂಟೆಗೂ ಹಿಂಗಾರ ಬಂದದ್ದು ಉಂಟು ಕೆಲವು. ಅಂತೂ 5ರಿಂದ 6 ಗಂಟಿನೊಳಗೆ ಹಿಂಗಾರ ಬಂದೇ ಬರ್ತದೆ. ಅದು ಕೂಡ ಒಳ್ಳೆಯ ಹಿಂಗಾರ ಬರುವುದು, ಅಡಿಕೆ ಆಗುವಂಥ ಹಿಂಗಾರ ಬರುವುದು, ಅದೊಂದು ವಿಶೇಷತೆ ಈ ಗಿಡದ್ದು. ಸ್ನೇಹಿತರೆ, ಹಿಂದೆಲ್ಲ ಈ ಅಡಿಕೆಯನ್ನು ಮೊಳಕೆ ಬರಿಸಲಿಕ್ಕೆ ಹೀಗೆ ಮಣ್ಣನ್ನು ಪಾತಿ ಮಾಡಿ ಅದರಲ್ಲಿ ಹೀಗೆ ಮುಳುಗಿಸಿ ಇಡ್ತಿದ್ರು. ಇದು ಸಾಂಪ್ರದಾಯಿಕ ಕ್ರಮ ಆದರೂ ಕೂಡ ಇದು ನಾವು ಗಿಡವನ್ನು ನೆಡುವಾಗ ತುಂಬ ಸಮಸ್ಯೆ ಬರ್ತಿತ್ತು. ಯಾಕಂತ ಹೇಳಿದರೆ ಹೀಗೆ ಮೊಳಕೆ ಹೀಗೆ ನೆಟ್ಟಾದ ಮೇಲೆ ಅದು ಮೊಳಕೆ ಬರ್ತದೆ. ಮೊಳಕೆ ಬರುವಾಗಲೇ ಹೀಗೆ ಮಣ್ಣಿನೊಳಗೆ ಮುಳುಗಿಸಿಟ್ಟರೆ ಅಷ್ಟೊಂದು ಪ್ರಮಾಣದಲ್ಲಿ ಮೊಳಕೆ ಬರುವುದಿಲ್ಲ. ನಾವು ಆದಷ್ಟು ಮಣ್ಣಿನಿಂದ ಮೇಲೆ ಎತ್ತರಿಸಿ ಇಡಬೇಕು. ಆದರೆ ಹೇಗಾದರೂ ಮೊಳಕೆ ಬಂತು ಅಂತ ಇಟ್ಕೊಳ್ಳಿ. ನೋಡು, ನಾನೊಂದು ಸ್ಯಾಂಪಲ್ಗೆ ಇಟ್ಟಿದ್ದೇನೆ ಇಲ್ಲಿ. ನಾವು ಅದನ್ನು ನೆಡುವಾಗ ಹೀಗೆ ಎಳೆದು ತೆಗಿಬೇಕಾಗ್ತದೆ. ನೋಡಿ, ಈ ನಾನು ತೋರಿಸಿದಲ್ಲಿ ಹೀಗೆ ಎಳೆದು ತೆಗೆಯುವಾಗ ನಾವು ನೆಡುವಾಗ ಹೀಗೆ ಎಳೆದು ತೆಗಿಲೇಬೇಕಾಗ್ತದೆ. ಒಂದೊಂದೇ ಗಿಡವನ್ನು ನೆಡುವುದಲ್ವ, ಹಾಗೆ ಹಾಗೆ ನೆಡುವಾಗ ಇದರಲ್ಲಿ ಸೂಕ್ಷ್ಮ ಬೇರುಗಳೆಲ್ಲ ಇರ್ತದೆ ನೋಡಿ ಸ್ನೇಹಿತರೆ, ಸಣ್ಣ ಸಣ್ಣ ಬೇರುಗಳು ಇದೆಲ್ಲ ತುಂಡಾಗಿ ಬರ್ತದೆ. ಮತ್ತು ಈ ಮುಖ್ಯ ದಪ್ಪನೆಯ ಬೇರು ಕೂಡ ತುಂಡಾಗಿ ಬರ್ತದೆ. ಯಾಕಂತ ಹೇಳಿದರೆ ಅದು ಸಣ್ಣ ಗಿಡದ ಬೇರುಗಳೆಲ್ಲ ತುಂಬ ಮೃದುವಾಗಿರ್ತದೆ. ಹಾಗಾಗಿ ನಾವು ಪಾತಿಯಿಂದ ಗಿಡವನ್ನು ಎಳೆದು ತೆಗೆಯುವಾಗ ಅದರಲ್ಲಿ ಹೆಚ್ಚಿನ ಬೇರುಗಳೆಲ್ಲ ತುಂಡಾಗಿ ಹೋಗಿ ಮತ್ತು ನಾವು ಅದನ್ನು ಆ ಗಿಡವನ್ನು ನೆಟ್ಟಾಗ ಭೂಮಿಯಲ್ಲಿ ಅದು ಪುನಃ ಹೊಸ ಬೇರು ಬಂದೇ ಅದರ ಬೆಳವಣಿಗೆಯನ್ನು ಪ್ರಾರಂಭಿಸಬೇಕಾಗ್ತದೆ. ಆಗ ತುಂಬ ಸಮಯ ವ್ಯರ್ಥ ಕೂಡ, ಮತ್ತು ರೋಗದ ಸಮಸ್ಯೆಗೂ ರೋಗಕ್ಕೂ ಕೂಡ ಅದು ಒಳಗಾಗ್ತದೆ. ಹಾಗಾಗಿ ಈ ರೀತಿಯ ಕ್ರಮ ತಪ್ಪು ಕ್ರಮ ಸ್ನೇಹಿತರೆ. ಹಾಗಾಗಿ ಇಂಥ ಪ್ಲಾಸ್ಟಿಕ್ ತೊಟ್ಟೆಯಲ್ಲಿ ನೋಡಿ ಹೀಗೆ ನೆಟ್ಟರೆ ಒಳ್ಳೆಯ ಗಿಡವನ್ನು ನಾವು ಮಾಡಬಹುದು. ಆದರೆ ಇಲ್ಲಿ ಕೂಡ ನಾವು ಒಂದು ಎಡವಟ್ಟನ್ನು ಮಾಡ್ತೇವೆ ಸ್ನೇಹಿತರೆ. ಏನು ಎಡವಟ್ಟು ಅಂತ ಹೇಳಿದರೆ ನೋಡಿ, ನಾನೀಗ ನ್ಯಾಚುರಲ್ ಆಗಿ ನನ್ನ ಅಡಿಕೆ ಗಿಡದ ಬುಡದಲ್ಲಿ ಒಂದು ಅಡಿಕೆ ಮೊಳಕೆ ಬಂದಿದೆ. ಅದನ್ನು ನಾನು ನಿಮಗೆ ತೋರಿಸ್ತೇನೆ, ಬನ್ನಿ. ನೋಡಿ ಸ್ನೇಹಿತರೆ, ಈ ಅಡಿಕೆ ಮರದ ಬುಡದಲ್ಲಿ ಒಂದು ಅಡಿಕೆ ಅದರಷ್ಟಕ್ಕೆ ಬಿದ್ದು ಅದು ಮೊಳಕೆ ಒಡೆದಿದೆ. ಇದನ್ನು ನಾವು ಮೆಲ್ಲ ಎಳೆದು ತೆಗೆಯುವ, ಏನಾಗಿದೆ ಹೇಗಿದೆ ನೋಡುವ ಪರಿಸ್ಥಿತಿ.
ನೋಡಿದರೆ ಸ್ನೇಹಿತರೆ, ಗಿಡವನ್ನು ಗಮನಿಸ್ತೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಹೇಗಿದೆ ಈ ಅಡಕೆ ಅಂತ ನೋಡಿ ಸ್ನೇಹಿತರೆ. ಈ ಅಡಕೆಗೆ ಅಡ್ಡವಾಗಿ ಇದೆ. ಹಾಗಾಗಿ ಇಲ್ಲಿ ಒಂದು ನಾವು ಮುಖ್ಯವಾಗಿ ಗಮನಿಸಬೇಕಂತ ಹೇಳಿದರೆ, ನಾವು ನ್ಯಾಚುರಲ್ ಆಗಿ ನೆಟ್ಟ ಅಡಕೆ ಅದು ಅಡ್ಡವಾಗಿರ್ತದೆ. ನೋಡಿ ಸ್ನೇಹಿತರೆ, ಇದು ನಾನೊಂದು ಅಡ್ಡನಾಗಿ ಇಟ್ಟುಬಿಟ್ಟಂತಹ ಒಂದು ಅಡಿಕೆ ಬೀಜ. ಇದರಲ್ಲಿ ಚೆನ್ನಾಗಿ ಗಿಡ ಬಂದಿದೆ ನೋಡಿ. ಇದನ್ನು ನಾನು ತೆಗಿತೇನೆ, ನಿಮಗೆ ತಿಳುವಳಿಕೆಗಾಗಿ, ನಿಮ್ಮ ಮಾಹಿತಿಗಾಗಿ ಇದನ್ನು ನಾನು ತೆಗಿತೇನೆ. ಈ ಅಡ್ಡವಾಗಿ ನಾವು ಅಡಿಕೆ ಬೀಜವನ್ನು ಇಟ್ಟರೆ ಅದು ಹೇಗೆ ಮೊಳಕೆಯಿಂದ ಬಂದು ಎಷ್ಟು ಚೆನ್ನಾಗಿ ಗಿಡ ಬಂದಿರ್ತದೆ ಅಂತ ನೋಡಿ. ನೋಡಿ ಸ್ನೇಹಿತರೆ, ಅಡ್ಡಲಾಗಿ ಇಟ್ಟಂತಹ ಬೀಜದಿಂದ ಅತ್ಯುತ್ತಮ ಗುಣಮಟ್ಟದ ಗಿಡ ಬಂದಿದೆ. ಆದರೆ ಅದರ ಬೇರುಗಳ ಸಮೂಹವನ್ನು ನೋಡಿ, ಯಥೇಚ್ಛವಾಗಿ ಬೇರು ಕೂಡ ಬಂದಿದೆ. ಆದರೆ ಇದು ಕ್ರಮ ಸರಿ ಅಂತಲೇ ನನ್ನ ಅನಿಸಿಕೆ. ಯಾಕಂತ ಹೇಳಿದರೆ ನ್ಯಾಚುರಲ್ ಆಗಿ ಒಂದು ಅಡಿಕೆ ಹೀಗೆ ಬೀಳ್ತದೆ, ನೆಲಕ್ಕೆ ಅಡ್ಡನಾಗಿಯೇ ಬೀಳ್ತದೆ, ಅಲ್ಲಿಂದಲೇ ಮೊಳಕೆ ಬರುವುದು ಅದು. ಆದರೆ ನಾವು ಇದನ್ನು ನೋಡಿ, ಇದು ನಾವು ಮೇಲ್ಮುಖವಾಗಿ ಬೆಳೆಸಿದಂಥ ಇಟ್ಟುಬಿಟ್ಟಂತಹ ಒಂದು ಗಿಡ. ಆದರೆ ಹೆಚ್ಚಿನವರು ಮಾಡುವುದು ಇದೇ ರೀತಿಯಲ್ಲಿ. ಆದರೆ ಅದರಲ್ಲಿ ಬೇರುಗಳು ಹೇಗೆ ಬಂದಿದೆ ಅಂತ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ನೀವೇ ಈ ರಚನೆಯನ್ನು ಗಮನಿಸಿ. ಯಾಕಂತ ಹೇಳಿದರೆ ಇದರಲ್ಲಿ ನಾನು ಏನು ಹೇಳಲಿಕ್ಕಿಲ್ಲ, ಯಾವ ಕ್ರಮ ಸರಿ ಯಾವ ಕ್ರಮ ತಪ್ಪು ಅಂತ ನೀವೇ ಅಂದಾಜು ಮಾಡಿಕೊಳ್ಳಿ. ಸಹಜವಾಗಿ ಮೇಲಿನಿಂದ ಬಿದ್ದಂತಹ ಅಡಿಕೆ ಅಡ್ಡಲಾಗಿ ಬಿದ್ದಿರ್ತದೆ, ಅಲ್ಲಿಂದಲೇ ಮೊಳಕೆ ಬಂದಂತಹ ಗಿಡ ಅತ್ಯುತ್ತಮ ಗುಣಮಟ್ಟದಲ್ಲಿ ಇರ್ತದೆ. ಆದರೆ ನಾವು ಸ್ವಾಭಾವಿಕವಾಗಿ ಅಲ್ಲದೆ ಒಂದು ಅಡಿಕೆಯನ್ನು ಮೇಲ್ಮುಖವಾಗಿಟ್ಟು ಮೊಳಕೆ ಬರಿಸಿದರೆ ಅದು ಎಷ್ಟಾದರೂ ಒಂದು ಅಸಹಜತೆಯಿಂದ ಇರ್ತದೆ ಅಂತ ನನ್ನ ಒಂದು ಅನಿಸಿಕೆ. ಹಾಗಾಗಿ ನಾನು ಮಾಡಿದಂಥ ಗಿಡಗಳಿಗೆಲ್ಲ ನಾನು ಪ್ರತಿಯೊಂದು ಮೊಳಕೆಯನ್ನು ಅಡ್ಡಲಾಗಿ ಇರಿಸ್ತೇನೆ. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣಿಸಿದ ಹಾಗೆ ನಾನು ಅಡ್ಡಲಾಗಿ ಮಣ್ಣಿನಲ್ಲಿ ಪೂರ್ತಿ ಮುಳುಗಿಸದೆ ಮೇಲ್ಮಟ್ಟದಲ್ಲಿ ಇಟ್ಟು ಬಿಡ್ತೇನೆ. ಯಾಕಂತ ಹೇಳಿದರೆ ನಾವು ಸಹಜವಾಗಿ ಪ್ರಕೃತಿಯಲ್ಲಿ ಹೀಗೇನೆ ಒಂದು ಅಡಕೆ ಬಿದ್ದಿರ್ತದೆ ಅಷ್ಟೇ, ಅಲ್ಲಿಂದಲೇ ಅದು ಮೊಳಕೆ ಬರ್ತದೆ. ಹಾಗಾಗಿ ಈ ಬೀಜ, ಬಿತ್ತನೆ ಬೀಜ ಅದು ಮೇಲ್ಮುಖವಾಗಿರ್ತದೆ. ಮೊದಲು ಬೇರು ಬರ್ತದೆ ಗಿಡಗಳಿಗೆ, ಅದು ಭೂಮಿಯೊಳಗೆ ಬೇರು ಹೋದ ಮೇಲೆ ಅದು ಮೊಳಕೆ ಮೇಲಕ್ಕೆ ಬರ್ತದೆ. ಹಾಗಾಗಿ ಇದು ಯಾವುದೇ ಕಾರಣಕ್ಕೂ ನಾವು ಬಿತ್ತನೆ ಬೀಜವನ್ನು ಅಡ್ಡಲಾಗಿಟ್ಟರೆ ಅದು ಪ್ರಕೃತಿಗೆ ಸಹಜವಾಗಿ ಒಂದು ಅತ್ಯುತ್ತಮ ಗುಣಮಟ್ಟದ ಗಿಡವನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರಿಗೂ ಶೇರ್ ಮಾಡಿ, ಮತ್ತು ಏನಾದರೂ ಸಂಶಯ ಇದ್ದರೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು ಸ್ನೇಹಿತರೆ.